ಮೀನು ಹಿಡಿಯಲು ತೆರಳಿದ್ದ ಇಬ್ಬರು ಮೀನುಗಾರರು ನೀರು ಪಾಲು. ಯಲಬುರ್ಗಾ ತಾಲೂಕಿನ ಮಲಕಸಮುದ್ರ ಗ್ರಾಮದ ಕೆರೆಯಲ್ಲಿ ಮುಳುಗಿ ಇಬ್ಬರು ಮೀನುಗಾರರು ಮೃತಪಟ್ಟಿರುವ ಘಟನೆ ನಡೆದಿದೆ. ದಿನಾಂಕ ಇಪ್ಪತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ ಶರಣಪ್ಪ ಹೆಮ್ಮೇರ್, ಗ್ರಾಮ ಗತ್ತೂರು ಮತ್ತು ಫಕೀರ್ ಸಾಬ್ ಮುಜಾವಾರ್, ಗ್ರಾಮ ವಜ್ರಬಂಡಿ ಇವರು ಮೃತ ದುರ್ದೈವಿಗಳು. ಸುದ್ದಿ ತಿಳಿದ ತಕ್ಷಣವೇ ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ಸಿಬ್ಬಂದಿ ಮತ್ತು ಪೊಲೀಸ್ ಇಲಾಖೆಯವರು ಹುಡುಕಾಟದ ಕಾರ್ಯಾಚರಣೆಯನ್ನ ಆರಂಭಿಸಿದ್ದಾರೆ. ಆದರೆ ದಿನಾಂಕ ಇಪ್ಪತ್ಮೂರರಂದು ಮೃತದೇಹಗಳು ಸಿಗಲಿಲ್ಲ. ದಿನಾಂಕ ಇಪ್ಪತ್ನಾಲ್ಕು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತೆ ಕಾರ್ಯಾಚರಣೆಯನ್ನ ಆರಂಭಿಸಿದರು. ದಿನಾಂಕ ಇಪ್ಪತ್ನಾಲ್ಕರಂದು ತಡರಾತ್ರಿಯವರೆಗೂ ಕಾರ್ಯಾಚರಣೆ ಮಾಡಿದರೂ ಮೃತದೇಹಗಳು ಸಿಗಲಿಲ್ಲ. ವಿಷಯ ತಿಳಿಯುತ್ತಿದ್ದಂತೆ ಸ್ಥಳಕ್ಕೆ ಆಗಮಿಸಿದ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಪೊಲೀಸ್ ವರಿಷ್ಠಾಧಿಕಾರಿಗಳಿಂದ ಘಟನೆ ಬಗ್ಗೆ ಮಾಹಿತಿ ಪಡೆದುಕೊಂಡರು. ಇದೇ ವೇಳೆ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಕುಟುಂಬಸ್ಥರು ಏನಾದರೂ ಮಾಡಿ ಮೃತದೇಹವನ್ನ ಹುಡುಕಿಕೊಡಿ ಎಂದರು. ಅದಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನ ಮಾಡಿರಿ ಎಂದು ಅಧಿಕಾರಿಗಳು ಸೂಚನೆ ಕೊಟ್ಟರು. ಮತ್ತೆ ದಿನಾಂಕ ಇಪ್ಪತ್ತೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಕಾರ್ಯಾಚರಣೆಯನ್ನ ಬೆಳಗ್ಗೆ ಆರಂಭ ಮಾಡಿದರು. ಅಗ್ನಿಶಾಮಕ ಸಿಬ್ಬಂದಿ ಜೊತೆಗೆ ಜಿಂದಾಲ್ ತಂಡ ಕೈಜೋಡಿಸಿತು. ಮೂವತ್ತೆರಡು ಗಂಟೆಗಳ ನಂತರ ಮೃತದೇಹವನ್ನ ನೀರಿನಿಂದ ಹೊರತೆಗೆಯಲಾಯಿತು. ಮೃತದೇಹಗಳು ಸಿಗುತ್ತಿದ್ದಂತೆ ಗ್ರಾಮಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಮೃತದೇಹಗಳು ಸಿಗುವವರೆಗೂ ಎಲ್ಲ ಅಧಿಕಾರಿಗಳು ಸ್ಥಳದಲ್ಲೇ ಬೀಡು ಬಿಟ್ಟಿದ್ದರು. ಈ ವೇಳೆ ಮಾಧ್ಯಮಕ್ಕೆ ಮಾಹಿತಿ ನೀಡಿದ ಎಎಸ್ಐ ಬಸವರಾಜ್ ಮಾಲಗಿತ್ತಿಯವರ ಸತತ ಪ್ರಯತ್ನದಿಂದ ಕಾರ್ಯಾಚರಣೆ ಯಶಸ್ವಿಯಾಗಿದೆ ಎಂದರು. ವರದಿಗಾರರು Manjunath Doddamani, Chanakya Express news bureau, Kukanur.
ಹ್ಮ್ ಶಾಣ ನಾವು.
ಸರ್, ಕಾಣುತ್ತಲ್ಲ? ಕಾಣುತ್ತೆ, ಕಾಣುತ್ತಲ್ಲ.
ಅದ ಶಾಣನ ಯಪ್ಪೋ.
ಸಾಹೇಬ್ರೆ.
ಶಾಣಲೆ ಯಾವ ಶಾಣಲೆ ಯಾವ ವಾಯುನವನ ಯಪ್ಪೋ.
ಇಲ್ಲಿ ನೋಡು, ಪೈಪ್ ಪೈಪ್ ಭಾಳ
ಏನಾಗ್ಯಾವ?
ಪೈಪ್ ಪೈಪ್ ಭಾಳ ಕುಟ್ಬಿಡ.
ಚಿತ್ರ.
ಅಲ್ಲೇ ಇರ್ತೀವಿ.